Hi guys, welcome back to my class. I am Kalmesh Matagar. Yesterday classes discussing ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅಂತೇಳಿ ನೋಡ್ತಾ ಇದ್ವಿ. ಅದರಲ್ಲಿ natural numbers, whole numbers and integers and rational numbers ಈ ಟೈಪ್ ನೋಡಿದ್ವಿ. ನಿನ್ನೆ ಕೆಲವೊಂದು ಎಕ್ಸಾಂಪಲ್ಸು ಕೊಟ್ಟಿದ್ದೆ. ನ್ಯಾಚುರಲ್ ನಂಬರ್ ಅಂತೇಳಿ ಯಾವಾಗ ಕರಿತೀವಿ, ನೆಕ್ಸ್ಟ್ ಒನ್ ಹೋಲ್ ನಂಬರ್ಸ್ ಅಂತೇಳಿ ಯಾವಾಗ ಕರಿತೀವಿ, ಇಂಟೀಜರ್ಸ್ ಅಂತೇಳಿ ಯಾವುದಕ್ಕೆ ನಾವು ಕರಿತೀವಿ, ನೆಕ್ಸ್ಟ್ ಒನ್ ರ್ಯಾಷನಲ್ ನಂಬರ್ಸ್ ಅಂತೇಳಿ ಯಾವುದಕ್ಕೆ ಕರಿತೀವಿ ಅಂತೇಳಿ ಆಲ್ರೆಡಿ ನೋಡಿದ್ವಿ. ಹಂಗಿದ್ಮ್ಯಾಗ ಇವತ್ತಿನ ದಿವಸ ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣಗಳು ಅಂತೇಳಿ ನೋಡೋಣ. Properties of rational numbers or characters of rational numbers ಅಂತೇಳಿ ಕರೀತಾರ. ಹಂಗಿದ್ರೆ ಇದ್ರೊಳಗಡೆ ಬರುವಂಥವು ತ್ರೀ ಪಾಯಿಂಟ್ಸ್ ಬರ್ತಾವೆ, ಎಸ್ಪೆಷಲಿ ಫೋರ್ ಪಾಯಿಂಟ್ಸ್ ಬರುವಂಥವು. ಫಸ್ಟ್ ಒನ್ ತ್ರೀ ಪಾಯಿಂಟ್ಸ್ ಅಷ್ಟೇ ನೋಡೋಣ. ಫಸ್ಟ್ ಒನ್ನು ಆವೃತ್ತತೆ ಅಂತೇಳಿ, ಅದಕ್ಕೆ ಕ್ಲೋಸರ್ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಒನ್ ಸೆಕೆಂಡ್ ಒನ್ ಪರಿವರ್ತನೀಯತೆ ಅಂತೇಳಿ, ಅದಕ್ಕೆ ಕಮ್ಯುಟೇಟಿವಿಟಿ ಅಂತೇಳಿ ಕರೀತಾರೆ. ಥರ್ಡ್ ಒನ್ ಸಹವರ್ತನೀಯತೆ ಅಂತೇಳಿ, ಅಸೋಸಿಯೇಟಿವಿಟಿ ಅಂತೇಳಿ ಕರೀತಾರೆ. ಹಂಗಿದ್ರೆ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಆವೃತ್ತತೆ, ಕ್ಲೋಸರ್ ಏನೇನು ಹೇಳುತ್ತೆ ಏನೇನಿಲ್ಲ ಅಂತೇಳಿ ನೋಡ್ತಾ ಹೋಗೋಣ. ಅದರೊಳಗಡೆ ಬರುವಂಥವು ನಾವು ಫೋರ್ ಟೈಪ್ಸ್ ಮಾಡ್ತೀವಿ. ಫಸ್ಟ್ ಒನ್ ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಮಾಡ್ಕೋಂತ. ಅದರೊಳಗೆ ಫಸ್ಟ್ ಒನ್ ಸಂಕಲನ ಆ್ಯಡಿಂಗ್, ವ್ಯವಕಲನ ಎಸ್ ಸಬ್ಟ್ರಾಕ್ಷನ್, ನೆಕ್ಸ್ಟ್ ಒನ್ ಗುಣಾಕಾರ ಮಲ್ಟಿಪ್ಲಿಕೇಶನ್, ಭಾಗಾಕಾರ ಡಿವಿಷನ್ ಅಂತೇಳಿ ಮಾಡ್ತೀವಿ. ಹಂಗಿದ್ರೆ ನೋಡ್ತಾ ಹೋಗೋಣ ಏನೇನು ಆವೃತ್ತತೆ ಒಳಗಡೆ ಯಾವ್ಯಾವ ಟೈಪ್ ಚೇಂಜಸ್ ಆಗ್ತೈತಿ ಅಂತೇಳಿ ನಾವು ನೋಡ್ತಾ ಹೋಗೋಣ. ಫಸ್ಟ್ ಒನ್ ಆವೃತ್ತತೆ ಕ್ಲೋಸರ್ಸ್ ಒಳಗಡೆ, ಕ್ಲೋಸ್ ಒಳಗಡೆ ಪೂರ್ಣ ಸಂಖ್ಯೆಗಳು ಅಂತೇಳಿ ತಗೊಳ್ಳೋಣ. ಫಸ್ಟ್ ಒನ್ ಹೋಲ್ ನಂಬರ್ಸ್ ಅಂತೇಳಿ ತಗೊಳ್ಳೋಣ. ಹಂಗಿದ್ರೆ ನೋಡ್ತಾ ಹೋಗೋಣ. ಹೋಲ್ ನಂಬರ್ಸ್ ನಮ್ಗೆ ಗೊತ್ತೇ ಇದೆ ಯಾವ ಟೈಪ್ ಆಗ್ತಾ ಹೋಗ್ತಾವ. 0, 1, 2, 3 ಹಿಡ್ಕೊಂಡು ಸ್ಟಾರ್ಟ್ ಆಗುವಂಥವು ಎಲ್ಲಾನು ಹೋಲ್ ನಂಬರ್ಸ್ ಅಂತೇಳಿ ಕರಿತೀವಿ. ಆ ಹೋಲ್ ನಂಬರ್ಸ್ ಅನ್ನ ಫಸ್ಟ್ ಒನ್ ಸಂಕಲನ ಆ್ಯಡಿಂಗ್ ಒಳಗಡೆ ಪ್ಲಸ್ ಯಾವ ಟೈಪ್ ಮಾಡಬೇಕು, ಅವು ಹೋಲ್ ನಂಬರ್ಸ್ ಆಗ್ತಾವೇನ, ನೆಕ್ಸ್ಟ್ ಒನ್ ಸಬ್ಟ್ರಾಕ್ಷನ್ ಆಗ್ತಾವೇನ ಅಂತೇಳಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಸಂಕಲನ ಆ್ಯಡಿಂಗ್ ಅಂತೇಳಿ ತಗೊಳ್ಳೋಣ. ಎಸ್, ಒಂದು ನಂಬರ್ ತಗೊಳ್ಳೋಣ. ನಾವು ಯಾವುದಾದ್ರೂ ನಂಬರ್ ತಗೋಬೋದು, ನೀವು ಬೇರೆ ಬೇರೆ ಚೇಂಜಸ್ ನಂಬರ್ ತಗೊಂಡು ಮಾಡ್ಬೋದು. ಎಸ್, ಹಂಗಿದ್ಮ್ಯಾಗ One plus two is equal to three. ಹಂಗಿದ್ರೆ ಇದು ಹೋಲ್ ನಂಬರ್ಸ್, ಇದು ಹೋಲ್ ನಂಬರ್ಸ್ ಒಳಗಡೆ ಸೇರುವಂಥದ್ದು. ಎಲ್ಲಿ? ಆ್ಯಡಿಂಗ್ ಅಲ್ಲಿ. ನೆಕ್ಸ್ಟ್ ಒನ್ ವ್ಯವಕಲನ ಸಬ್ಟ್ರಾಕ್ಷನ್ ಅಲ್ಲಿ one minus two is equal to, ಯಾಕಂದ್ರೆ ದೊಡ್ಡ ಸಂಖ್ಯೆ ಮುಂದ್ಗಡೆ ಮೈನಸ್ ಇತ್ತು ಅಂತಂದ್ರೆ ಅದು ಮೈನಸ್ ಒನ್ ಅಂತೇಳಿ ಆಗತ್ತ. ಎಸ್, ಇದು ಹೋಲ್ ನಂಬರ್ಸ್ ಸೇರ್ಬೋದು. But two minus one is equal to one, this is not is equal to whole numbers ಅಂತೇಳಿ ಕರಿಬೋದು. ಈ ಗೆರೆ ಹೊಡೆದಿದ್ದು ಇದು ಆಗೋದಿಲ್ಲ ಅನ್ನುವಂಥದ್ದು. ಈ ಮುಂದ್ಗಡೆ ಬರುವಂಥದ್ದು ಎಲ್ಲ ಹಂಗೆ ಇರ್ತಾವ. ಹಂಗಿದ್ರ yes, one minus two is equal to minus one, ಇದು ಹೋಲ್ ನಂಬರ್ಸ್ ಆಗುವಂಥದ್ದು. ಎಸ್, ನೆಕ್ಸ್ಟ್ ಒನ್ ಗುಣಾಕಾರ ಮಲ್ಟಿಪ್ಲಿಕೇಶನ್ ಅಂತೇಳಿ ಕರಿತೀವಿ. ಅಲ್ಲಿ ನಾವು ಜೀರೋದಿಂದ ಇಂಟು ಟೂ ಮಾಡ್ಕೊಂಡಿವಿ ಅಂದ್ರೆ ಅದು ಜೀರೋನೇ ಬರುತ್ತೆ. ನೆಕ್ಸ್ಟ್ ಒನ್ ಅದು ನಾವು ಯಾವ್ದಾದ್ರು ನಂಬರ್ಸ್ ತಗೊಳ್ಬಹುದು. ಇಲ್ಲಿ ಏಟ್ ಇಂಟು ಫೋರ್ ಅಂತೇಳಿ ನಾನು ತಗೊಂಡಿನಿ, ಎಂಟು ನಾಲ್ಕಲೆ 32 ಅಂತೇಳಿ ತಗೊಂಡಿನಿ. ಇವೆಲ್ಲ ಹೋಲ್ ನಂಬರ್ಸ್ ಒಳಗಡೆನೆ ಬರುವಂಥವ. ಎಸ್, ಹಂಗಿದ್ರೆ ಮಲ್ಟಿಪ್ಲಿಕೇಶನ್ ಒಳಗಡೆ ಬರುತ್ತಾ, ಬಟ್ ಸಬ್ಟ್ರಾಕ್ಷನ್ ಒಳಗಡೆ ಬರುವಂಥದ್ದು ಅಲ್ಲ. ನೆಕ್ಸ್ಟ್ ಒನ್ ಭಾಗಾಕಾರ ನೋಡೋಣ, ಡಿವಿಷನ್ಸ್ ನೋಡೋಣ ಏನೇನಾಗತ್ತ ಅಂತೇಳಿ. Yes, two divided by eight ಅಂತೇಳಿ ನಾವು ತಗೊಂಡಿವಿ. ಎಸ್, ಹಂಗಿದ್ರೆ ಟೂ ಬೈ ಏಟ್ ಅಂದ್ರೆ ಇದನ್ನ ಡಿವಿಷನ್ ಹೊಡಿದೀವಿ ಅಂತ ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು ಅಂತೇಳಿ ಕರಿತೀವಿ. ಒನ್ ಬೈ ಫೋರ್ ಅಂತೇಳಿ ಆಗತ್ತ. Yes, one by four division ಭಿನ್ನರಾಶಿಯಲ್ಲಿ ನಾವು ಮಾಡಿದ್ವಿ ಅಂತಂದ್ರೆ this is not a closure ಅಂತೇಳಿ ಹೇಳ್ಬೋದು. ಬಟ್ ಇದನ್ನೇ ಏಟ್ ಡಿವೈಡೆಡ್ ಬೈ ಟೂ ಅಂತ ತಗೊಂಡಾಗ ಫೋರ್ ಬರುತ್ತೆ answer. This is a whole numbers ಅಂತೇಳಿ ಕರಿಬಹುದು. ಅಂದ್ರೆ ಆವೃತ್ತತೆ ಒಳಗಡೆ ಕ್ಲೋಸರ್ ಒಳಗಡೆ ಇದು ಹೋಲ್ ನಂಬರ್ಸ್ ಆಗಿದೆ ಅಂತೇಳಿ ನಾವು ಹೇಳ್ಬೋದು. ಎಸ್, ಹಂಗಿದ್ರೆ ಇದನ್ನ ನಾವು ಸೆಂಟೆನ್ಸ್ ಮುಖಾಂತರ ಮಾಡ್ಬೇಕಾಯ್ತು ಅಂತಂದ್ರೆ ಇಲ್ಲಿ ಫಸ್ಟ್ ಒನ್ ಆ್ಯಡಿಂಗ್ ಆಗಿದೆ, ನೆಕ್ಸ್ಟ್ ಒನ್ ಸಬ್ಟ್ರಾಕ್ಷನ್ ಆಗಿದೆ, ನೆಕ್ಸ್ಟ್ ಒನ್ ಮಲ್ಟಿಪ್ಲಿಕೇಶನ್ ಆಗಿದೆ, ನೆಕ್ಸ್ಟ್ ಒನ್ ಗುಣ ಭಾಗಾಕಾರ ಏನೇನಾಗೈತಿ ಅಂತೇಳಿ ನಾವು ನೋಡ್ತಾ ಹೋಗೋಣ. ಎಸ್, ಹಂಗಿದ್ರೆ ಇಲ್ಲಿ ಪೂರ್ಣ ಸಂಖ್ಯೆಗಳು ಸಂಕಲನ ಮತ್ತು ಗುಣಾಕಾರದ ಅಡಿಯಲ್ಲಿ ಆವೃತ್ತತೆಯನ್ನು ಹೊಂದಿವೆ. ಎಸ್, ಸಂಕಲನ ಮತ್ತು ಗುಣಾಕಾರ ಇದು ಬಂದಿಲ್ಲ ಅಂತೇಳಿ ನಾ ಯಾವ್ದು ಕ್ರಾಸಿಂಗ್ ಹಾಕಿದ್ದೀನಲ್ಲ ಅದು ಬರೋದಿಲ್ಲ ಅಂತೇಳಿ ಒಂದು ಅರ್ಥ. ಎಸ್, ಹಂಗಿದ್ಮೇಲೆ ಪೂರ್ಣ ಸಂಖ್ಯೆಗಳು ಸಂಕಲನ ಮತ್ತು ಗುಣಾಕಾರದ ಅಡಿಯಲ್ಲಿ ಆವೃತ್ತತೆಯನ್ನು ಹೊಂದಿವೆ. ಅದನ್ನ ಹಿಂಗೆ ಹೇಳ್ಬೋದು, whole numbers have frequency under addition and multiplication ಅಂತೇಳಿ ಹೇಳ್ಬೋದು. Are closure under addition and multiplication ಅಂತೇಳಿ ಹೇಳ್ಬೋದು. ಯಾವುದು? ಸಂಕಲನ, ಆ್ಯಡಿಂಗ್ ಆ್ಯಂಡ್ ಮಲ್ಟಿಪ್ಲಿಕೇಶನ್. ಎಸ್, ಅದನ್ನೇ ಸೆಕೆಂಡ್ ಒನ್ ಯಾವುದು ವ್ಯವಕಲನ ಅಂತೇಳಿ ತಗೊಳ್ತೀವಲ್ಲ, ಎಸ್, ಪೂರ್ಣ ಸಂಖ್ಯೆಗಳು ವ್ಯವಕಲನ ಮತ್ತು ಭಾಗಾಕಾರದ ಅಡಿಯಲ್ಲಿ ಆವೃತ್ತತೆಯನ್ನು ಹೊಂದಿಲ್ಲ. Yes, this is a subtraction. Next one, this is a division. ಅದನ್ನ ಹೇಳ್ಬೋದು, whole numbers have no issue under subtraction and divisions ಅಂತೇಳಿ ಹೇಳ್ಬೋದು. ಅಂದ್ರೆ ಈ ಕ್ಲೋಸರ್ಸ್ ಒಳಗಡೆ ವ್ಯವಕಲನ ಮತ್ತು ಭಾಗಾಕಾರ ಇವು ಎರಡೂ ಹೋಗಿಲ್ಲ ಅಂತೇಳಿ ಹೇಳಬಹುದು. ಎಸ್, ನೆಕ್ಸ್ಟ್ ಒನ್, ಆವೃತ್ತತೆ ಒಳಗಡೆ ಪೂರ್ಣ ಸಂಖ್ಯೆಗಳು ಅಂತೇಳಿ ನೋಡಿದ್ವಿ. ಇನ್ನು ನೆಕ್ಸ್ಟ್ ಒನ್ ಬರುವಂತದ್ದು ಪೂರ್ಣಾಂಕಗಳು ಅನ್ನ ನೋಡೋಣ. ಪೂರ್ಣಾಂಕಗಳು ಯಾವ ಟೈಪ್ ಇರ್ತೈತಿ ಅಂತೇಳಿ ನೋಡ್ತಾ ಹೋಗೋಣ. ಎಸ್, ಪೂರ್ಣಾಂಕಗಳು ಅಂತೇಳಿ ನಾವು ಆಲ್ರೆಡಿ ಕಲ್ತೀವಿ, ಇಂಟೀಜರ್ಸ್ ಅಂತೇಳಿ ಕರೀತಾರ. ಇಂಟೀಜರ್ಸ್ ಯಾವ ಟೈಪ್ ಸ್ಟಾರ್ಟ್ ಆಗ್ತಾವ ಅನ್ನೋದು ನೀವು ಹೇಳಿದ್ದೇನೆ, ಜಡ್ ಅನ್ನುವಂಥ ವರ್ಡ್ದಿಂದ ಗುರುತಿಸುವಂಥದ್ದು. ಎಸ್, ಅಂದ್ರೆ ಮೈನಸ್ ತಗೊಂಡು ಬರ್ತಾವ, ಪ್ಲಸ್ ತಗೊಂಡು ಬರ್ತಾವ ಅಂತೇಳಿ. -4, -3, -2, -1, 0, +1, +2, +3 ಈ ಟೈಪ್ ಮಾಡ್ಕೊಳ್ತಾ ನಾವು ಹೋಗ್ತೀವಿ. ಹಂಗಿದ್ರ ಅದೇ ಸೇಮ್ ಟೈಪ್ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, adding, subtraction, multiplication and divisions ನೋಡ್ತಾ ಹೋಗೋಣ ಯಾವ್ಯಾವ ಟೈಪ್ ಇರುತ್ತೆ ಅಂತೇಳಿ. ಎಸ್, ಇಲ್ಲಿ ಫಸ್ಟ್ ಒನ್ನು ನಾವು ಯಾವ್ದಾದ್ರು ನಂಬರ್ಸ್ ತಗೋಬಹುದು. ಯಾವತ್ತಿದ್ರು ಇಂಟೀಜರ್ಸ್ ಮೈನಸ್ ಇಟ್ಕೊಂಡು ಸ್ಟಾರ್ಟ್ ಆಗುತ್ತಾ ಅಂತ ಹೇಳಿ ಹೇಳ್ತೀವಿ. ಹಂಗಿದ್ರೆ -4 + 3 is equal to ನಾಲ್ಕರಲ್ಲಿ ಮೂರನ್ನ ಮೈನಸ್ ಮಾಡಿದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಅಂತೇಳಿ ಆಗುತ್ತೆ, -1. Yes, this is a adding in integers ಅಂತೇಳಿ ಹೇಳ್ಬೋದು. ಇದು ಆವೃತ್ತತೆ ಒಳಗಡೆ ಬರುವಂಥದ್ದು, ಕ್ಲೋಸರ್ಸ್ ಒಳಗಡೆ ಪೂರ್ಣಾಂಕದಲ್ಲಿ ಬರುವಂಥದ್ದು. ಅದನ್ನೇ 3 ಪ್ಲಸ್ ಮೈನಸ್ 4 ಮಾಡಿದಾಗ 3 - 4 is equal to 1 ಈ ಟೈಪ್ನು ಮಾಡ್ತೀವಿ. ಎಸ್, ಇದು ಸಂಕಲನದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಒನ್ ವ್ಯವಕಲನ ನೋಡೋಣ, subtraction. Yes, 8 minus 8 plus 15 ಅಂತೇಳಿ ನಾವು ತಗೊಂಡಿವಿ. Yes, this is a 8 minus 15. ದೊಡ್ಡ ಸಂಖ್ಯೆ ಮುಂದ್ಗಡೆ ಮೈನಸ್ ಇರೋದ್ರಿಂದ ಅಲ್ಲಿ 15ರಲ್ಲಿ ನಾವು 8ನ್ನು ಮೈನಸ್ ಮಾಡಿದರೆ -7 ಆಗುತ್ತೆ. This is a integers, ಅಂದ್ರೆ ಆವೃತ್ತತೆ ಒಳಗಡೆ ಬರುವಂಥದ್ದು. ನೆಕ್ಸ್ಟ್ ನಾನು ಅದನ್ನು ಹಿಂಗೆ ಮಾಡ್ಬೋದು, 15 minus 8 equal to 7 ಅಂತೇಳಿ ಮಾಡ್ಬೋದು. This is a adding, sorry, ನಾವು ವ್ಯವಕಲನದಲ್ಲಿ ಯಾವುದು ಆವೃತ್ತತೆ ಒಳಗಡೆ ವ್ಯವಕಲನ ಬರುವಂಥದ್ದು. ನೆಕ್ಸ್ಟ್ ಒನ್ ಗುಣಾಕಾರ ಅಂತೇಳಿ ನೋಡೋಣ, ಮಲ್ಟಿಪ್ಲಿಕೇಶನ್. ಎಸ್, -3 ಇಂಟು ತಗೊಳ್ಳೋ ಬದಲಿ ನಾನು ಬ್ರಕೆಟ್ ಹಾಕ್ತೀನಿ. ಇಂಟು ಬ್ರಕೆಟ್ ಇದ್ರೆ ಅದು ಇಂಟು ಇದ್ದಂಗೆ. -3 into 5 Is equal to ಮೂರೈದ್ಲೆ 15, S, minus 5 ಅಂತೇಳಿ, 15 ಅಂತೇಳಿ ಇಟ್ಟಿವಿ. ಯಾಕಂತಂದ್ರೆ ಇಲ್ಲಿ ಪ್ಲಸ್ ಇರುತ್ತೆ, ಏನೂ ಇಲ್ಲ ಅಂತಂದ್ರೆ ಮೈನಸ್ಸು ಇಂಟು ಪ್ಲಸ್ ಮೈನಸ್ ಅಂತೇಳಿ ಅಂತೀವಿ. ಎಸ್, ಇದು ಬರುವಂಥದ್ದು. ನೆಕ್ಸ್ಟ್ ಒನ್ ಅದನ್ನೇ ಹಿಂಗೆ ಉಲ್ಟಾ ಇಟ್ಟಿವಿ ಅಂತಂದ್ರೆ 5 ಇಂಟು ಮೈನಸ್ 3, ಐದು ಮೂರ್ಲೆ 15, ಮೈನಸ್ 15 ಇದು ಬರುವಂಥದ್ದು. ಎಸ್, ಮಲ್ಟಿಪ್ಲಿಕೇಶನ್ ಒಳಗಡೆನು ಬರುವಂಥದ್ದು. ನೆಕ್ಸ್ಟ್ ಒನ್ ಭಾಗಾಕಾರ ಡಿವಿಷನ್ಸ್ ನೋಡೋಣ ಹೆಂಗ್ ಹೆಂಗ್ ಬರುತ್ತೆ ಅಂತೇಳಿ. Minus 15 divided by plus into plus 3 ಅಂತೇಳಿ ಇಟ್ಕೊಳ್ಳೋಣ. ಅದೇ ಸೇಮ್ ನಂಬರ್ಸನ್ನ ಇಟ್ಕೊಳ್ಳೋಣ. ನೋಡೋಣ, minus 15 divided by 3 is equal to 5. ಮೂರು ಒಂದ್ಲೆ ಮೂರು, ಮೂರೈದ್ಲೆ 15. ಎಸ್, ಮೈನಸ್ 5 ಅಂತೇಳಿ ಇಡ್ಬೋದು. ಈ ಟೈಪ್ ಇಟ್ರೆ ನಡೆಯುತ್ತಾ. But yes, 3 by 3 divided by into minus 15 ಅಂತೇಳಿ ನಾ ಇಟ್ಟಿ ಅಂತಂದ್ರೆ, ಎಸ್, ಮೂರು ಒಂದ್ಲೆ ಮೂರು, ಮೂರೈದ್ಲೆ 15. ಎಸ್, ಹಂಗಿದ್ರೆ minus 1 divided by 5, this is not integers, ಇನ್ನ ಡಿವಿಷನ್ಸ್ ಇಂಟೀಜರ್ಸ್ ಅಂತೇಳಿ ಕರಿತೀವಿ. ಇದು ಒಂದೇ ಇಲ್ಲಿ ಬರಲಿಲ್ಲ. ಸಂಕಲನ ಬಂತು, ವ್ಯವಕಲನ ಬಂತು ಅಂಡ್ ಗುಣಾಕಾರನು ಬಂತು, ಬಟ್ ಭಾಗಾಕಾರ ಇಲ್ಲಿ ಬರಲಿಲ್ಲ ಅಂತೇಳಿ ಹೇಳ್ಬೋದು. ಎಸ್, ಅದನ್ನೇ ನಾವು ಹಿಂಗೆ ಹೇಳ್ಬೋದು: ಪೂರ್ಣಾಂಕಗಳು ಸಂಕಲನ, ವ್ಯವಕಲನ ಮತ್ತು ಗುಣಾಕಾರದ ಅಡಿಯಲ್ಲಿ ಆವೃತ್ತತೆಯನ್ನು ಹೊಂದಿವೆ. ಅಂದ್ರ ಇವು ಎರಡೂನು ಆ್ಯಡಿಂಗ, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಎಲ್ಲನೂ ಈ ಆವೃತ್ತತೆ ಕ್ಲೋಸರ್ಸ್ ಒಳಗಡೆ ಬರುವಂತವು ಪೂರ್ಣಾಂಕಗಳು. ಅವೇ ಪೂರ್ಣಾಂಕಗಳು addition and subtraction of integers and have circle under multiplication ಅಂತ ಹೇಳ್ಬೋದು. ಎಸ್, ಅದನ್ನೇ ಪೂರ್ಣಾಂಕಗಳು ಭಾಗಾಕಾರದ ಅಡಿಯಲ್ಲಿ ಆವೃತ್ತತೆಯನ್ನು ಹೊಂದಿಲ್ಲ. ಎಸ್, ಇದು ಭಾಗಾಕಾರದ ಅಡಿಯಲ್ಲಿ ಹೊಂದಿಲ್ಲ ಅಂತೇಳಿ ಹೇಳ್ಬೋದು. Integers are not ordered under closures ಅಂತೇಳಿ ಹೇಳ್ಬೋದು. This is a ಆವೃತ್ತತೆ R closures ಒಳಗಡೆ ಬರುವಂಥದ್ದು. ಎಸ್, ಸೆಕೆಂಡ್ ಒನ್ ಪೂರ್ಣಾಂಕಗಳು ಮುಗೀತು. ಇನ್ನು ನೆಕ್ಸ್ಟ್ ಒನ್ ಭಾಗಲಬ್ಧ ಸಂಖ್ಯೆಗಳು ಯಾವ ಟೈಪ್ ಇರುತ್ತ ಅಂತೇಳಿ ನೋಡ್ತಾ ಹೋಗೋಣ.